ಹಾಯ್ ಹಲೋ ನಮಸ್ಕಾರ, welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ವೀಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಯಾವ್ಯಾವ ಕಡೆ ಯಾವ್ಯಾವ ರೀತಿ ಗಣಪತಿ ಕೂರಿಸಿದ್ದಾರೆ, ಹೇಗೆಲ್ಲ ಇತ್ತು, ಎಷ್ಟು ಗಣಪತಿ ನೋಡಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಈ ಥರ ಗಣಪತಿಗಳನ್ನ ನಾನಂತೂ ನೋಡಿರಲಿಲ್ಲ, ನೀವು ನೋಡಿರ್ಲಿಕ್ಕಿಲ್ಲ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇದು ಯಾವ್ಯಾವ ದಿನದ್ದು ಅಂತ ನನಗೆ ಮರ್ತೋಗೈತೆ. ಏನಕ್ಕೆ ಅಂದರೆ ಹಬ್ಬ ಆದಮೇಲಿನ ದಿನಗಳದಿದು. ಒಂದು ಕಂಟೆಂಟ್ ಇರೋ ರೀತಿ ಮಿಕ್ಸ್ ಮಾಡಿ ವೀಡಿಯೋಸ್ನ ಮಾಡಿದ್ದೀನಿ. ಹಳೆ ಮನೆ ಹತ್ರ ಗಣಪತಿ ಪೂಜೆಗೆ ಅಂತ ಬಂದೆ, ಗಣಪತಿ ಪೂಜೆ ನಡೀತಾ ಇತ್ತು.
ಮಾಮಿ ಕೈ ಮುಗಿಯಲ್ವಾ? ದಂಡಕ್ಕೆ ಸರಿಯಾಗಿ ನಿಲ್ಸ್ಕೊ ಜ್ಯೋತಿ.
ನನ್ನ ಮಗಳು ವಿನಾಯಕನಿಗೆ ಆರತಿ ಮಾಡ್ತಾ ಅವಳೆ ಚೋಟಾಣಿ.
ಉತ್ತರೆ ತುಳ್ಕೊಂಡು ಉಬ್ಬೆ ಹೊತ್ಕೊಂಡು ಬಂದಳಂತೆ ಗೌರಮ್ಮ. ನಮ್ಮ ಅಮ್ಮ ಹೇಳ್ತಿದ್ದ ನನಗೇನು,
ನಿಜ ನಿಜ ಗೌಡನು ಹೇಳ್ತಿತ್ತು.
ಈ ಈ ಮಳೆ ಉಬ್ಬೆದ್ದಿ ಹರ್ದವು ನೀರು ಅಂತ ಹೇಳ್ತಿದ್ಲು.
ನಂದೋಣ ತಾಣ.
ಮಳೆ ಊದಿ ಇಷ್ಟು ದಪ್ಪ ಬೊಕ್ಕೆ ಬಂದು ಹರ್ಕೊ ಹೋಯ್ತವೆ ಅಂತ.
ಯಾರೆಲ್ಲ ಕೇಳಿಸ್ಕೊಂಡ್ರಿ ಈ ಪ್ರೀವಿಯಸ್ ಕ್ಲಿಪ್ಪಲ್ಲಿ ನಮ್ಮ ಅಜ್ಜಿ ಬೀಳ್ತಿರೋ ಮಳೆ ಬಗ್ಗೆ ಅದರ ಹಿನ್ನೆಲೆ ಬಗ್ಗೆ ಹೇಳಿದ್ರು. ಅಂದರೆ ಈ ಒಂದೊಂದು ಟೈಮಿಗೆ ಬೀಳೋ ಮಳೆಗೆ ಅದರದ್ದೇ ಆದಂಥ ಒಂದು ಹೆಸರಿರುತ್ತೆ, ಅದ್ರ ಬಗ್ಗೆ ಹೇಳಿದ್ರು. ಇದು ಮೇ ಬಿ ಫ್ರೈಡೇ ಕ್ಲಿಪ್ ಅಂತ ಅನ್ಕೊತೀನಿ. ಬಾಗಿಲನ್ನ ತೊಳೆದು ಮಳೆ ಬರ್ತಿತ್ತು, ಆದರೂ ಬಾಗಿಲು ತೊಳೆದು ರಂಗೋಲಿನ ಬಿಟ್ಟೆ. ಇವತ್ತಿನ ರಂಗೋಲಿ ಡಿಸೈನ್ ಇದಾಗಿತ್ತು. ಇದನ್ನೇನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಸಿಂಪಲ್ಲಾಗಿ ರಂಗೋಲಿ ಬಿಟ್ಟೆ. ಆಲ್ರೆಡಿ ವೀಡಿಯೋ ಮಾಡ್ಕೊಂಡಿರೋದು ಹಾಗೆ ಇತ್ತು ಅಂತ ಹೇಳಿ ಬ್ರೇಕ್ಫಾಸ್ಟಿಗೆ ಟೊಮೆಟೊ ಬಾತ್ನ ಮಾಡ್ಕೊಂಡಿದ್ವಿ. ಗಣಪತಿ ಕೂರಿಸಿದ್ವಲ್ಲ, ಸೊ ನೋ ನಾನ್ ವೆಜ್. ತಿಂಡಿ ತಿಂದು ಸ್ವಲ್ಪ ಹೊರಗೋಗೋದಿತ್ತು. ಇಬ್ಬರೂ ರೆಡಿ ಆದ್ವಿ. ಅನನ್ಯ ಹೋಗ್ತಿದ್ಲು ಅವಳ ಜೊತೆ ಕಂಪನಿಗೆ ಅಂತ ಹೇಳಿ ನಾನು ರೆಡಿ ಆದೆ. ಅದು ಎಲ್ಲಿಗೆ ಅಂತ ಹೇಳಿದ್ರೆ ಅನನ್ಯನ ತಂಗಿ ಮಾನಿನ ಕಾಲೇಜಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇತ್ತು. ಅವಳ ಜೊತೆ ದೊಡ್ಡ ಮನುಷ್ಯರು ಪೇರೆಂಟ್ಸ್ ಆಗಿ ಹೋಗ್ತಿದ್ದಿದ್ದು ನಾನು ಮತ್ತು ಅನನ್ಯ. ಗಾಡಿ ಹತ್ತಿ ಹೊರಟ್ವಿ. ಪಾಪ ಅವಳು ವೆಯ್ಟ್ ಮಾಡ್ತಾಯಿದ್ಲು, ಟೈಮ್ ಆಗೋಗಿತ್ತು. ಫಾಸ್ಟಾಗಿ ಹೋದ್ವಿ.
ನನ್ನ ಫಾಲೋವರ್ಸ್ ನೋಡ್ತಾರೆ. ನಿಧಾನ.
ಸದ್ಯ ನಾವು ಹೋಗೋಷ್ಟ್ರೊಳಗೆ ಒಂದು ಸೆಷನ್ ಮುಗ್ದು ಇನ್ನೊಂದು ಸೆಷನ್ಗೆಲ್ಲ ವೆಯ್ಟ್ ಮಾಡ್ತಾಯಿದ್ರು. ಎಲ್ಲರೂ ನಮ್ಮನ್ನೇ ನೋಡ್ತಾಯಿದ್ರು, ಇವರು ಇವರು ಸ್ಟೂಡೆಂಟಾ ಪೇರೆಂಟ್ಸಾ ಅಂತ ಹೇಳಿ ನಮ್ಮೂರು ಜನಕ್ಕೆ ಒಳೊಳಗೇನೆ ನಗು. ಸದ್ಯಕ್ಕೆ ಎಷ್ಟೊತ್ತು ಮುಗಿಯುತ್ತೋ ಅಂತ ಕಾಯ್ತಿರ್ಬೇಕಾದ್ರೆ ಇನ್ನೊಂದು ರೂಮಿಗೆ ಕರ್ಕೊಂಡೋಗಿ ಕೂರಿಸಿದ್ರು. ನರ್ಸಿಂಗ್ ಆ್ಯಂಡ್ ಪ್ಯಾರಾಮೆಡಿಕಲ್ ಬಗ್ಗೆ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಕೊಟ್ಟರು. ಸೀರಿಯಸ್ಲಿ ಈ ಕೋರ್ಸ್ನ ಸದುಪಯೋಗ ಪಡಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಒಂದು ಸೆಕೆಂಡ್ ನಾನು ಅವ್ರು ಹೇಳೋದನ್ನು ಕೇಳಿ ನಾನು ಮತ್ತೆ ಜಾಯ್ನ್ ಆಗಲ್ಲ ಅಂತ ಅನಿಸ್ಬಿಡ್ತು. ಅಷ್ಟು ಚೆನ್ನಾಗಿದೆ ಕೋರ್ಸು. ಪೇರೆಂಟ್ಸ್ ಮೀಟಿಂಗ್ ಮುಗಿಸಿ ನಾವು ಬಂದಿದ್ದು ಲಸ್ಸಿ ಶಾಪ್ಗೆ. ಲಸ್ಸಿ ಶಾಪಲ್ಲಿ ಕೋಲ್ಡ್ ಕಾಫಿ ಆ್ಯಂಡ್ ಫ್ರೆಂಚ್ ಫ್ರೈಸ್ನ ಆರ್ಡರ್ ಮಾಡಿ ಎದುರುಗಡೆ ಇದ್ದ ಪಾರ್ಕಲ್ಲಿ ಇದ್ದೇ ಇದೆಯಲ್ಲ ಒಂದಷ್ಟು ಫೋಟೋಶೂಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದು ಫೋಟೋಸ್ ತೊಗೊಂಡ್ವಿ.
ಪಾರ್ಕಿಗೆ ಬಂದಿದ್ದೀವಿ.
ಬೇಗ ಬೇಗ ಫೋಟೋಸ್ ತೊಗೊಂಡು ಬಂದ್ವಿ. ಅಷ್ಟೊತ್ತಿಗೆ ಆರ್ಡರ್ ಮಾಡಿದ್ದು ಕೂಡ ರೆಡಿ ಇತ್ತು. ಫ್ರೆಂಚ್ ಫ್ರೈಸ್ ತಿಂದು, ಕೋಲ್ಡ್ ಕಾಫಿ ನಾನು ಫಸ್ಟ್ ಟೈಮ್ ಕುಡ್ದಿದ್ದು, ಕೋಲ್ಡ್ ಕಾಫಿ ಕುಡಿದು ಮೂರು ಜನನು ಒಂದೊಳ್ಳೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಇದನ್ನು ತಿಂದು ಮುಗಿಸಿ ನೆಕ್ಸ್ಟ್ ನಾವು ಬಂದಿದ್ದು ಮನೆ ಕಡೆ ಬ ಹೊರಟಿ ಬಂದ್ವಿ. ಅಷ್ಟರೊಳಗೆ ಇಲ್ಲಿ ರೈಲ್ವೆ ಗೇಟ್ ಹಾಕಿತ್ತು. ಪ್ರತಿ ಸಲಿನೂ ಇದನ್ನು ಫೇಸ್ ಮಾಡಲೇಬೇಕು. ರೈಲ್ವೆ ಗೇಟ್ ತೆಗೆದ್ಮೇಲೆ ಮನೆಗೆ ಬಂದು ಜಾಯ್ನ್ ಆದ್ವಿ.
ಕಾಣಿಸ್ತಾನೆ ಇಲ್ಲ ಬಿಸಿಲಿಗೆ.
ಅಪ್ಪನ ಮನೇಲೇ ಬಿಟ್ಟೋಗಿದ್ವಿ. ನನ್ನ ಮಗಳು ಯಾವ ರೇಂಜಲ್ಲಿ ಆಟ ಆಡ್ತಾ ಇದ್ದಾಳೆ ನೋಡಿ. ಆಮೇಲೆ ನಮ್ಮಮ್ಮ ವಿಶಾಲ್ ಮಾರ್ಟಿಂದ ಇದೆಲ್ಲ ತಂದಿದ್ರು. ಪಿಲ್ಲೋಸ್ ತರಕ್ಕೂ ಅಂತ ಹೋಗಿದ್ದು ನಮ್ಮಮ್ಮ ಮನೆಗೆ ಬೆಡ್ಶೀಟು, ದಿವಾನ್ ಕಟ್ಗೆ ಎಲ್ಲನೂ ತೊಗೊಂಡು ಬಂದರು. ಇದಾದಮೇಲೆ
ನೋಡಕ್ಕೆ ಸಿಕ್ಕಾಬಟ್ಟೆ ಎರಡ್ ಅವರಿಂದ ಫೋರ್ಸ್ ಮಾಡಿದ್ಕೆ ಇವಾಗ ಕರ್ಕೊಂಡು ಹೋಗ್ತಾ ಇದ್ದಾಳೆ. ಹೇಳ್ಕಳಕ್ ಮಗಳು ಅವಂಗ್ ಒಂಚೂರು ಮರ್ಯಾದೆ ಕೊಡಲ್ಲ. ಕ್ಲೋಸ್ ಅಪ್ ನೋಡಿ.
ಇಯರ್ ಕೂಡ ತುಂಬ ಗಣಪತಿಗಳನ್ನ ನೋಡಿದ್ವಿ. ಅದೇ ರೀತಿ ಈ ಸಲಿನೂ ಗಣಪತಿ ನೋಡೋಣ ಅಂತ ಹೇಳಿ ಗಣಪತಿ ನೋಡೋದಕ್ಕೆ ಬಂದ್ವಿ. ಇದು ನಮ್ಮೂರಲ್ಲಿ ಕೂರಿಸಿರೋ ಗಣಪತಿ. ಗಣಪತಿ ನಂಗೆ ತುಂಬಾ ಇಷ್ಟ ಆಯಿತು. ಇದು ಅರಳಿಕಟ್ಟೆ ಹತ್ರ ಕೂರಿಸಿರೋ ಗಣಪತಿ. ಅಲ್ಲಿಂದ ನೆಕ್ಸ್ಟು ಒಂದು ಸ್ವಲ್ಪ ದೂರ ಬಂದರೆ ಅಲ್ಲೂ ಕೂಡ ಒಂದು ದೊಡ್ಡ ಗಣಪತಿ ಕೂರಿಸಿದ್ರು. ಅದನ್ನು ನೋಡೋದಕ್ಕೆ ಅಂತ ಇಲ್ಲಿ ಬಂದ್ವಿ.
ಅಲ್ಲಿ ಮನೆ ತವಿನ್ ತಗೊಬಂದ್ರಲ್ಲ ಆತದ.
ಇದು ನಮ್ಮ ಮನೆ ಹತ್ರ ಇಂದಾನೆ ತೊಗೊಂಡೋಗಿದ್ದು ಗರುಡ ಮೇ ಗರುಡನ ಮೇಲೆ ನಿಂತಿರುವಂಥ ಗಣಪತಿ. ಒಬ್ಬ ಎಷ್ಟು ಕ್ರಿಯೇಟಿವ್ ಆಗಿ ಥಿಂಕ್ ಮಾಡಿ ಗಣಪತಿಗಳನ್ನ ತಯಾರಿಸಿದ್ದಾರೆ ಅಂದರೆ ನೋಡಿ ಖುಷಿ ಆಯಿತು. ನೆಕ್ಸ್ಟ್ ಇಲ್ಲಿಂದ ಬರ್ತಾ ಇಲ್ಲೂ ಒಂದು ಗಣಪತಿ ಸಿಗುತ್ತೆ.
ಅಲ್ಲಿ
ಬಿಳಿ ಥರ
ಇಲ್ಲೇನ್ ಚಿಕ್ಕದು ಅನ್ಸುತ್ತೆ.
ಹ್ಮ್.
ಹ್ಮ್.
ಇಷ್ಟು ಹೊತ್ತು ನಾಲ್ಕು ಗಣಪತಿ ತೋರಿಸ್ದೆ. ಇದಾದಮೇಲೆ ಮನೆ ಪಕ್ಕ ಜೆ ಸಿ ಬಿಲಿ ಕ್ಲೀನ್ ಮಾಡ್ತಾಯಿದ್ರು. ನಮ್ಮ ಕಡೆ ಜೆ ಸಿ ಬಿ ಕ್ಲೀನ್ ಮಾಡ್ಬೇಕಾದ್ರೆ ನಿಂತ್ಕೊಂಡು ನೋಡೋರು ಜನಸಂಖ್ಯೆ ಜಾಸ್ತಿ ಅಂತೆ. ಹಾಗೆ ಕೂಡ ನಾನು ಜೆ ಸಿ ಬಿ ಕ್ಲೀನ್ ಮಾಡ್ತಿರೋದನ್ನ ನೋಡ್ತಾ ಮೊಬೈಲಲ್ಲಿ ಲೈವ್ ಮಾಡ್ತಾಯಿದ್ದೆ. ಆಮೇಲೆ ಇವತ್ತು ಯಾಕೋ ಕ್ರೇವಿಂಗ್ ಅನಿಸ್ತಿತ್ತು ಅಂತ ಹೇಳಿ ಪೇಣಿ ತರಿಸಿದ್ವಿ. ತುಂಬ ಕಡೆ ಮದುವೆ ಮನೇಲಿ ಇದನ್ನು ಬಡಿಸಿರ್ತಾರಂತೆ, ಬಟ್ ನಾನು ಅಟೆಂಡ್ ಮಾಡಿದ್ದು ಯಾವ ಮದುವೆಲಿ ಇದನ್ನು ಬಡಿಸಿಲ್ಲ, ನಾನು ಟೇಸ್ಟ್ ಕೂಡ ಮಾಡಿರಲಿಲ್ಲ. ಅದಕ್ಕೋಸ್ಕರ ನೋಡೋಣ ಹೇಗಿರುತ್ತೆ ಅಂತ ಹೇಳಿ ಮನೆಗೇ ತರಿಸಿದ್ವಿ. ಎಮ್ ವಿ ಜಿ ಬೇಕ್ರಿಯಿಂದ ಒಂದು ಪೇಣಿ ಟ್ವೆಂಟಿ ರುಪೀಸ್ ಅಷ್ಟೇ ಅಂತೆ. ಬಾದಾಮ್ ಪೌಡರ್ ತರಿಸಿ ಹಾಲು ಕಾಯಿಸ್ಕೊಂಡು ತಿನ್ನೋಣ ಅಂತ ಭಾರಿ ಎಕ್ಸ್ಪೆಕ್ಟೇಷನ್ಸಿಂದ ಹಾಕಿಸ್ಕೊಂಡು ತಿಂದೆ. ನಮ್ಮ ಹುಡುಗಿ ಸ್ನ್ಯಾಪ್ ಹಾಕ್ತಾಯಿದ್ದಾಳೆ. ಯಾಕೋ ಸ್ವೀಟ್ ಕಮ್ಮಿ ಇತ್ತು ಅಂತಲೂ ಏನೋ ಗೊತ್ತಿಲ್ಲ, ಸೀರಿಯಸ್ಲಿ ನಾನು ಮತ್ತೆ ತಿನ್ನಬಾರ್ದು ಅನಿಸ್ತಾ ಅನಿಸ್ತು. ಪ್ರೋ ಕಬಡ್ಡಿ ಶುರುವಾಗಿದೆ. ನಮ್ಮಪ್ಪ ಕಬಡ್ಡಿ ನೋಡ್ತಾ ಇದ್ದಾರೆ. ಇನ್ಮೇಲೆ ನಮ್ಮ ಮನೇಲಿ ದಿನ ಕಬಡ್ಡಿ ನೋಡ್ತಿರೋದೇ ಕೆಲಸ. ನೆಕ್ಸ್ಟು ಮತ್ತೆ ಗಣಪತಿ ನೋಡುವಂಥ ಪ್ರೋಗ್ರಾಮ್ ಶುರುವಾಯಿತು. ಇದುವರೆಗೆ ನಾಲ್ಕು ಗಣಪತಿ ನೋಡಿದ್ರಿ. ಇನ್ನು ಮುಂದೆ ಎಷ್ಟು ಗಣಪತಿ ಅಂತ ಲೆಕ್ಕ ಹಾಕ್ತಾ ಹೋಗ್ತೀನಿ, ಯಾವ ರೀತಿ ಇವೆ ಗಣಪತಿಗಳು ಅಂತ ನೋಡಿ. ಈ ವರ್ಷ ಇಷ್ಟು ವೆರೈಟೀಸ್ ಆಫ್ ಗಣಪತಿನ ನೋಡ್ತೀನಂತ ಅಂದ್ಕೊಂಡಿಲ್ಲ. ನನ್ನ ಲೈಫ್ ಟೈಮಲ್ಲಿ ಕೂಡ ಇಷ್ಟು ವೆರೈಟೀಸ್ ಆಫ್ ಗಣಪತಿಗಳನ್ನ ನೋಡೂ ಇರಲಿಲ್ಲ.
ಅದು ತುಂಬ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ನಾವು ಫಸ್ಟ್ ಬಂದಿದ್ದು ಆದರ್ಶ ಸ್ಕೂಲಿಂದ ಮುಂದೆ ಮಂಡ್ಯ ಸಿಟಿಲಿರೋದು ಮಂಡ್ಯ ಮಹಾರಾಜ್ ಅಂತ ಈ ಗಣಪತಿಗೆ ಹೆಸರು ಕೊಟ್ಟು ಇನ್ಸ್ಟಾಗ್ರಾಮಲ್ಲಿ ಸಿಕ್ಕಾಬಟ್ಟೆ ಹೈಪ್ ಕ್ರಿಯೇಟ್ ಮಾಡಿದ್ದಾರೆ. ಜೋಕಾಲಿ ಮೇಲೆ ಕೂತಿರುವಂಥ ಗಣಪ, ಅಬ್ಬಾ ಏನು ಚಂದ ಇದೆ ಗಣಪತಿ ಅಂದರೆ ನಂದೇ ದೃಷ್ಟಿ ಆಯ್ತಿತ್ತು ಸೀರಿಯಸ್ಲಿ. ಇಲ್ಲಿ ಹೋಗಿ ನೋಡಿ ಫೋಟೋ ತಗೊಂಡು ಬಂದ್ವಿ. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿದೆ, ಎಷ್ಟು ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ ಗಣಪತಿನ ಅಂತ. ಜೋಕಾಲಿ ಮೇಲೆ ಕೂತಿರುವಂಥ ಗಣಪತಿ. ಇಲ್ಲಿ ಫೋಟೋಸ್ ಎಲ್ಲ ತಗೊಂಡು ಅಲ್ಲಿ ಕೂತಿರೋರೊಬ್ಬರು ಇನ್ಸ್ಟಾಗ್ರಾಮ್ಸಲ್ಲಿ ಡೈಲಿ ವ್ಲಾಗ್ಸ್ ಮಾಡ್ತಾರೆ, ಅವರೇ ಅಲ್ವಾ ಅಂತ ನೋಡ್ತಾ ನಿಂತಿದ್ದೆ. ನಮ್ಮ ಹುಡುಗಿ ಹಾಗೆ ವೀಡಿಯೋ ಮಾಡಿದಾಳೆ. ನೆಕ್ಸ್ಟ್ ಗಣಪತಿ ನೋಡೋದಕ್ಕೆ ಅಂತ ಬಂದ್ವಿ. ಇದು ಆಯುರ್ವೇದಿಕ್ ಹಾಸ್ಪಿಟಲ್ ಹತ್ರ ಕೂರಿಸಿರುವಂಥ ಗಣಪತಿ, ಸಿಂಹದ ಮೇಲೆ ಇರುವಂಥ ಗಣಪತಿ. ಇದು ಕೂಡ ತುಂಬ ಚೆನ್ನಾಗಿತ್ತು. ಅಲ್ಲಿ ಫೋರ್ ಫೈವ್, ಇದು ಆರನೇ ಗಣಪತಿ ನೀವು ನೋಡ್ತಿರೋದು. ಅಲ್ಲಿಂದ ಬರ್ತಾ ರೋಡಲ್ಲಿ ಒಂದು ಪುಟ್ಟ ಗಣಪತಿ ನೋಡಿದ್ವಿ. ಇದು ಏಳನೇ ಗಣಪತಿ. ಪುಟ್ಟದಾಗಿ ಕೂರಿಸಿದ್ರು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಕೂರಿಸಿದ್ರು. ಇದು ಬಂದು ನಾಗ ಸರ್ಪದಲ್ಲಿ ಇರುವಂಥ ಹಾವಿನ ಮೇಲೆ ಕೂತಿರುವಂಥ ಗಣಪತಿ. ಎಂಟು ಗಣಪತಿ ಆಯಿತು. ಇವಾಗ ನೋಡ್ತಿರೋದು ಒಂಬತ್ತನೇ ಗಣಪತಿ.
ಓ, ಇಲ್ಲೂ ಒಂದ್ ಗಣಪತಿ. ಹ್ಮ್ ಹ್ಮ್ ಗಣಪತಿ ಎದುರುಗಡೆ ನಿಂತ್ಕೊಂಡ್ ಸುಳ್ಳು ಹೇಳ್ತೀಯಲ್ಲ. ಗಣಪತಿಲಿ ಪ್ರಸಾದ ಸಿಗೋದ್ರ ಬದಲು ಕೇಕ್ ಕೊಟ್ಟವ್ರು ತಗೊಳ್ಳಿ.
ಇವಾಗ ನೋಡ್ತಿರೋದು ಹತ್ತನೇ ಗಣಪತಿ. ಇದು ಬಂದು ಹೊಸಳ್ಳಿ ರಾಮ ಮಂದಿರದ ಹತ್ರ ಕೂರಿಸಿದ್ದಾರೆ. ಇದು ಒಂಥರ ಸಖತ್ತಾಗಿತ್ತು ಗಣಪತಿ. ಆನೆಗಳು ಅದ್ರ ಮೇಲೆ ಕೂತಿರೋ ಇದು. ಇವಾಗ ನೋಡ್ತಿರೋದು ಹನ್ನೊಂದನೇ ಗಣಪತಿ. ಇದು ಎಮ್ ಡಿ ಸಿ ಹತ್ರ ಇರೋದು, ಮಂಡ್ಯ ಎಮ್ ಡಿ ಸಿ ಹತ್ರ. ಕ್ಯೂಟ್ ಕ್ಯೂಟಾಗಿ ಗುಂಡು ಗುಂಡಾಗಿದ್ದಂಥ ಗಣಪತಿ. ಈ ಥರ ಗಣಪತಿ ನನಗಂತೂ ಫೇವ್ರೆಟ್. ಇದು ಹೊಸಳ್ಳಿಯಲ್ಲಿ ಕೂರಿಸಿರೋದು ಹುಲಿ ಮೇಲೆ ಕೂತಿರುವಂಥ ಗಣಪ, ಮಾದಪ್ಪನ ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ. ಈ ಗಣಪತಿನೂ ತುಂಬ ಇಷ್ಟ ಆಯಿತು. ಈ ಗಣಪತಿಗಳನ್ನ ನೋಡಿಕೊಂಡು ನೆಕ್ಸ್ಟ್ ನಾವು ಬಂದಿದ್ದು ಪಾರ್ಕಿಗೆ ಬಂದ್ವಿ, ಡಿ ಸಿ ಪಾರ್ಕ್ಗೆ. ಕೌಂಟ್ ಮಿಸ್ ಆಯಿತು. ಇದು ಕಲ್ಲಳ್ಳಿಯಲ್ಲಿ ಕೂರಿಸಿರುವಂಥ ಗಣಪತಿ. ಇದು ತುಂಬ ಒಳ್ಳೆ ದೇವಸ್ಥಾನದ ರೀತಿಯಲ್ಲಿ ಮಾಡಿದ್ದಾರೆ. ತುಂಬಾ ಇಷ್ಟ ಆಯಿತು ಇಲ್ಲಿ ಕಾನ್ಸೆಪ್ಟು. ಆಮೇಲೆ ಇಲ್ಲಿ ಗಣಪತಿ ನೋಡೋರಿಗೆ ಕೂತ್ಕೊಳ್ಳೋರಿಗೆ ಆಸನದ ವ್ಯವಸ್ಥೆ ಕೂಡ ಮಾಡಿದರು. ಈ ಗಣಪತಿ ವಿನ್ಯಾಸ ಈ ರೀತಿ ಇತ್ತು. ತುಂಬ ಚೆನ್ನಾಗಿತ್ತು ಗಣಪತಿಗಳು. ಇಲ್ಲಿ ವಿಡಿಯೋ ಮಾಡಿಕೊಂಡು ಇಲ್ಲಿ ಸುತ್ತ ಒಳ್ಳೆ ಎಲ್ಲ ದೇವರುಗಳ್ದು ಒಳ್ಳೆ ದೇವಸ್ಥಾನದ ರೀತಿ ಈ ಗಣಪತಿ ಕೂರಿಸಿರೋದು ತುಂಬಾ ಖುಷಿ ಆಯಿತು. ಹಾಡುಗಳು ಕೂಡ ಹಾಕಿದ್ರು. ಇದನ್ನು ಮುಗಿಸಿ ನಾವು ಮತ್ತೆ ಮನೆ ಕಡೆ ಬಂದ್ವಿ. ಕತ್ಲೆ ಆಗ್ತಾಯಿತ್ತು, ಮಳೆ ಬರೋ ಥರ ಇತ್ತು. ಇಲ್ಲಿ ರೈಲ್ವೆ ಗೇಟ್ ಹಾಕಿದ್ರು. ಇದನ್ನು ಮುಗಿಸಿ ಬರ್ತಾ ರೋಡಲ್ಲಿ ಇದು ಪಣಕ್ನಹಳ್ಳಿಯಲ್ಲಿ ಸಿಕ್ಕಂಥ ಗಣಪ, ಪಣಕ್ನಹಳ್ಳಿಯ ಗಣಪತಿ ಇದು. ನಾವು ಹೋದ್ಮೇಲೆ ಇಲ್ಲಿ ಪೂಜೆ ಮಾಡಿ ಮಂಗಳಾರತಿ ಕೊಟ್ಟರು. ಫಸ್ಟ್ ಗಣಪತಿ ಹತ್ರ ಮಂಗಳಾರತಿ ಕೊಟ್ಟಿದ್ದು. ಮಂಗಳಾರತಿ ತಗೊಂಡು ನಾವು ಬಂದಿದ್ದು ಇದು ಹಾಡ್ಯದಲ್ಲಿರುವಂಥ ಗಣಪತಿ, ಸ್ಟಾರ್ಟಿಂಗಲ್ಲಿ ಸಿಗುತ್ತೆ. ಇದು ಕೂಡ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ನೋಡ್ತಿರೋ ಗಣಪತಿ ಬಂದು ಇದು ಹಾಡ್ಯದಲ್ಲೇ ಕೂರಿಸಿರೋದು. ಎಲ್ಲ ಮಂಡ್ಯಗೆ ನಂಬರ್ ಒನ್ ಅಂತ ಹೇಳ್ತಿದ್ದಾರೆ. ತುಂಬಾ ಚೆನ್ನಾಗಿತ್ತು ಈ ಗಣಪತಿ. ಕೈ ಮೇಲೆ ನನ್ನ ಮಗನ ಕೂರಿಸಿದ್ರು, ಅನ್ಎಕ್ಸ್ಪೆಕ್ಟೆಡ್ ಇದು, ತುಂಬಾ ಖುಷಿ ಆಯಿತು. ಈ ಗಣಪತಿ ನೋಡಿ ಹೊರಟು ಬರಬೇಕಾದ್ರೆ ಇದು ಶಿವಳ್ಳಿಯಲ್ಲಿ ಕಂಡಂಥ ಗಣಪತಿ. ಇಲ್ಲೂ ಒಂದು ಗಣಪತಿ ದರ್ಶನ ಆಯಿತು. ಕೌಂಟ್ ಅಂತೂ ನಿಜವಾಗ್ಲೂ ಮಿಸ್ ಆಯಿತು. ನೀವೇ ಎಷ್ಟಂತ ಕೌಂಟ್ ಮಾಡಿ ಕಮೆಂಟ್ ಮಾಡಿ. ಈ ಗಣಪತಿದು ದರ್ಶನ ಪಡೆದು ನನ್ನ ಲೈಫ್ ಟೈಮಲ್ಲೇ ಇಷ್ಟು ಗಣಪತಿನ ದರ್ಶನ ಮಾಡಿದ್ದು ಇದೇ ವರ್ಷ, ಇದೇ ಮೊದಲು. ಎಲ್ಲ ಗಣಪತಿಗಳನ್ನು ಖುಷಿಯಿಂದ ದರ್ಶನ ಮಾಡಿ ವಿ ಸಿ ಫಾರ್ಮಲ್ಲಿ ಒಂದಷ್ಟು ಸ್ನ್ಯಾಕ್ಸ್ ತಿನ್ಕೊಂಡು ಮನೆಗೆ ಬಂದೆ. ನೀವು ನೋಡಿದಂಥ ನನ್ನ ಈ ವ್ಲಾಗ್, ಗಣಪತಿಗಳ ವ್ಲಾಗ್ ಹೇಗಿತ್ತು, ಚೆನ್ನಾಗಿತ್ತಾ, ನಿಮಗೆಲ್ಲ ಇಷ್ಟ ಆಯಿತಾ? ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.